ಅಪ್ಪ ಶಾಂಭವಿ ಹರ ದೈತ್ಯ, ಎಲ್ಲಿ ಹೇಳು ನಿನ್ನ ನಿಮಿಷಾಂಬ.
ಹಾಯ್ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಬ್ರದರ್, ಏನೋ ಬೇಕು,
ನೀವು ನೋಡಿದಿರ ಇವತ್ತು ನಾನು ನಮ್ಮ ಬಂಡೀಪುರ ಹೊಲದಲ್ಲಿದ್ದೀನಿ. ಇದಕ್ಕೆ ಬಂಡೀಪುರ ಹೊಲ ಅಂತೇಳಿ ಹೆಸರಿಟ್ರೆ.
ನ್ಯಾಚುರಲ್ ಆಗಿ ಬೇಕು.
ಏನಪ್ಪ ಇವತ್ತು ಈ ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡತ್ತೀನಿ ಅಂತಂದ್ರೆ, ಇವತ್ತು ನಮ್ಮ ಹೊಲಕ್ಕೆ ನಾವು ಎಡೆ ಹೊಡಿತೀವಿ. ನಮ್ಮ ಹೊಲಕ್ಕೆ ಅಂದ್ರೆ ನಮ್ಮ ಅತ್ತಿಯವರ ಹೊಲಕ್ಕೆ. ಅದರಲ್ಲಿ ನಾನು ಒಬ್ಬ ಎಡೆ ಹೊಡಿಬೇಕು ಅಂತೇಳಿ ಇವತ್ತು ಡಿಸೈಡ್ ಮಾಡೀನಿ. ಸೊ ಏನಾಗತ್ತೆ ಗೊತ್ತಿಲ್ಲ, ಬನ್ನಿರಿ ನಾನು ಟ್ರೈ ಮಾಡ್ತೀನಿ. ಮುಂಚೆ ನಾನು ಹೊಡೆದಿಲ್ಲ, ಅಂದ್ರೆ ಮುಂಚೆ ಈ ಥರ ಜಾಸ್ತಿ ಕೆಲಸ ಮಾಡಿಲ್ಲ, ಮೇಲ್ಮೇಲೆ ಕೆಲಸ ಮಾಡ್ತಿದ್ದೆ. ಬಟ್ ಇವತ್ತು
ಅಯ್ಯೋ, ಡಬಲ್ ಮೀನಿಂಗು ಸರ್.
ಏನಾಗ್ಬಿಡ್ಲಿ, ಎಡೆ ಹೊಡಿತೀನಿ. ಎಡೆ ಹೊಡೆದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತೇಳಿ ಹೇಳ್ತೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಹಳ್ಳಿ ಜೀವನ ಇಂಟ್ರೆಸ್ಟ್ ಇತ್ತು, ಅಗ್ರಿಕಲ್ಚರ್ ಬಗ್ಗೆ ತಿಳ್ಕೊಬೇಕು ಅನ್ನೋದು ಇತ್ತಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಬೆಲ್ ಐಕನ್ ಒಂದು ಹೊಡೆದು ಬಿಡ್ರಿ, ಹಂಗೆ ಲೈಕ್ ಒಂದು ಮಾಡಿರಿ. ಕಮೆಂಟ ನಿಮ್ಗೆ ಏನು ಅನ್ನಿಸ್ತಾ ಅದನ್ನು ತಿಳಿಸ್ಬಿಡ್ರಿ. ನೀವು ಕಮೆಂಟ್ ಎಷ್ಟು ತಿಳಿಸ್ತೀರಿ ನನ್ಗೆ ಅಷ್ಟು ಖುಷಿ ಆಗ್ತದೆ ಮತ್ತು ಅದಕ್ಕೆ ನಾ ರಿಪ್ಲೈ ಕೂಡ ಸಹ ಕೊಡ್ತೀನಿ. ಇದ್ರ ಕೆಲಸ ಏನಂತಂದ್ರೆ, ಎತ್ತು ಯಾವಾಗ ಮಾತು ಕೇಳಂಗಿಲ್ಲ ಅವಾಗ ಇದ್ರಲ್ಲಿ ಒಂದು ಚಡ ಸರ್ ತಾನೇ ಮಾತು ಕೇಳ್ತದೆ. ಅಪ್ಪ ದನಕ್ಕೆ ಹೊಡಿತಿದ್ದ, ದನಕ್ಕೆ ಹೊಡೆ ತೊಗೊಂಡು ಸಿಟ್ಟು ಬರ್ತಾ ನನಗೂ ಹೊಡೆದಾನ ಇದ್ರಲ್ಲಿ ಯೇಸು ಸರಿ. ಯಾರಿಗೆ ಹೇಳ್ಕೊಳು ಅಪ್ಪ?
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ.
ಎಡೆ ಹೊಡೆನ ಏನಂತ ಕಡ್ಲಿಗೆ
ಏನಾಗಲ್ಲ, ಎಡೆ ತಂಗು ಹೊಡಿತದ.
ಎಡೆ ಯಾಕೆ ಹೊಡಿತಾರ ಇದಕ್ಕೆ?
ತನು ಹೊಡಿತದ ತನುವ.
ತನು ಹಿಡಿತದ ಅದಕ್ಕೆ ಕಡ್ಲಿಗೆ.
ಒಂದ್ ತಡಿ ನೀರು ಕೊಟ್ಟಂಗ ಆತದ. ಒಂದ್ ತಡಿ ಒಂದ್ ತಡಿ ನೀರು ಕೊಟ್ಟಂಗ ಆತ, ಎರಡು ಬಿಡಿ ಮುಸ್ತದ.
ಮತ್ತು ಎರಬಿಡಿ ಮುಸ್ತ. ಮತ್ತೇನೇನಾಗ್ತದೆ ಎಡೆ ಹೊಡೆದ್ರಲ್ಲಿ?
ಏನಾಗಲ್ಲ, ಹೂವು ಹಿಡಿತದ, ಚಂದ ತಂಪಾತದ.
ಕಡ್ಲಿ ಹಾಂ, ಎರಬಿಡಿಗಳು ಮುಸ್ತಾವ. ಇದೇ ತಾಳದು ತಾಳ ದಿಂಡಿದಕ್ಕೆ ಏನಂತಾರೆ? ಇದು ಪಾತಾಳ ದಿಂಡ, ಇದು ಗೆಣ್ಕುಡು ದಿಂಡ.
ಗೇಣು ಕುಡ್ದು.
ಗಳು ಅಲ್ಲಿ ನಡ್ದವ, ಅಲ್ಲಿ ಅಲ್ಲಿ ಕಾಣಿಸ್ತಿರ್ಬೇಕು, ಅಲ್ಲಿ ನಡ್ದವ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಕಟ್ತಾರ. ಈಗ ಆಲ್ರೆಡಿ ಅವರೆಲ್ಲ ಕಟ್ಟಗತ್ತಾರ. ತೊಗೊಂದೇನು ಸಾಲನ ತಿರ್ಗಾಡೋದು. ನಮ್ಮದು ಮೊದಲು ಸ್ವಂತ ಎತ್ತುಗಳು ಇದ್ದವು. ನಾವು ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ತಂದೆಯವ್ರು ಆವಾಗಲೇ ಮಾರಾಕ್ಬಿಟ್ರು. ಅದಾದಮೇಲೆ ಎಷ್ಟು ಕೆಲಸ ಆತ ಅಷ್ಟು ಕೆಲಸ ಮಾಡ್ತಿದ್ರು. ಇವಾಗ ಕಂಪ್ಲೀಟಾಗಿ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಾ ಇಲ್ಲಿಗೆ ಬಂದೀನಿ. ಸೊ ಇಲ್ಲಿಂದ ಬಂದಮೇಲೆ ನಂದು ಇವಾಗ ನಾ ಅಗ್ರಿಕಲ್ಚರ್ ಫೀಲ್ಡಿಗೆ ಇಳಿಬೇಕಂತೇಳಿ ಡಿಸೈಡ್ ಮಾಡ್ಕೊಂಡೇ ಬಂದೀನಿ. ನನ್ನ ಜೊತೆಗೆ ನಿಮ್ಗೆ ಇಂಟ್ರೆಸ್ಟ್ ಯಾರ್ಯಾರಿಗೆ ಅದ, ನನ್ನ ಜೊತೆಗೆ ನೀವು ಕೈ ಜೋಡಿಸಿ ಹಳ್ಳಿ ಕಡೆ ಬರ್ಬೋದು, ಹಳ್ಳಿ ಕಡೆ ಜೀವನನೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ತೋರಿಸ್ತೀನಿ ನಿಮ್ಗೆ. ಇನ್ನು ಮುಂದೆ ನನ್ನ ಕೆಲಸನೇ ಅದೇ ಅದ.
ಆ ದಿಂಡು ಅಲ್ಲೇನದಲ್ಲ ಆ ದಿಂಡ ಈಗ ಅವಕ್ಕೆ ಎರಡು ದಿಂಡು ಕಟ್ರ, ಇದೊಂದು ಹೋಗಿಕೇಶಂದ್ರೆ ಆ ದಿಂಡಿಗೆ ಅಲ್ಲಿ ಜೋಡಿಸ್ಬೇಕಂತ. ಅದಕ್ಕೆ ನಾ ಇದು ಇಲ್ಲಿಂದ ತಗೊಂಡು ಹೊಂಟೀನಿ.
ನಡುವೆ ತಗೋ ಕಡಿ.
ನೋಡ್ರಿ, ಆಲ್ರೆಡಿ ಎರಡು ದಿಂಡು ಇದ್ವು, ಈಗ ಅದಕ್ಕೆ ಇದೊಂದು ದಿಂಡು ಜೋಡ್ಸ್ಕೋತಾರೆ. ಈಗ ಅಲ್ಲಿ ಕಟ್ಟಿರ್ತಾರೆ. ಇವರು ಹಿರಿಯ ರೈತರು, ಹುಟ್ಟುತ್ಲಿಂದೇ ರೈತಾಪಿ ಸೇರ್ಕೊಂಬಂದವರು ಅವರು, ನಮ್ಮ ಅಪ್ಪವರು. ಈಗ ನೆಕ್ಸ್ಟ್ ಇವ ತಮ್ಮೆ ಹೊಂಟನ. ಇವ ಹುಟ್ಟುತ್ಲೇನೆ ಇಲ್ಲೇನ ಎತ್ತ ಗಾಡಿ ಎತ್ತುಗಳು ಅನ್ಕೊಂಡೆ ಇದು ಮಾಡ್ಯಾನ. ಕೈ ನೋಡೋ, ನೋಡೋ ಒಂದ್ಸಾರಿ ಪಂಡಿತ.
ಬೆಂಗಳೂರ್ದ.
ಹಾಂ ಹಾಂ ಹೈಕ್
ಬೆಂಗಳೂರು ಪಾರ, ಬೆಂಗಳೂರು ಹುಡುಗ, ಇವನ್ ದೋಸ್ತ.
ನೋಡ್ಲಿ ಜರ, ಎಲ್ಲ ರೈತರದ್ದು ಹೆಂಗೆ ಹೆಂಗಿರ್ತದೆ ಕೆಲಸಗಳೆಲ್ಲ ಕಲಿಬೇಕಿಲ್ಲ, ಮತ್ತು ಮತ್ತವ್ರು ಗೊತ್ತಾಗಬೇಕಿಲ್ಲ ಎಲ್ಲ. 1 2 3, ಇದಕ್ಕೆ 3 ದಿಂಡ ಹಾಕ್ಯಾರ. 3 ತಾಳ, 3 ದಿಂಡ, 3 ದಿಂಡ ಹಾಕ್ಯಾರ ನೋಡ್ರಿ.
ಇದಕ್ಕೆ ಅನ್ಕೊಡ್ದೇವು.
ಎತ್ತುಗಳು ಏನು ತಿನ್ಬಾರ್ದು ಅಂತೇಳಿ ಆಲ್ರೆಡಿ ಎತ್ತುಗಳಿಗೆ ಚಿಕನು ಹಾಕ್ಬಿಟ್ರ. ಯಾಕಂದ್ರೆ ಹೊಡೆ ಮುಂದೆ ಏನಾರ ತಿನ್ಬಾರ್ದು ಅಂತೇಳ್ಬಿಟ್ಟು ಎರಡು ಕಡೆ ಚಿಕ್ಕ ಹಾಕ್ಯಾರ. ಮತ್ತು ಚಿಕ್ಕ ಹಾಕ್ಯಾರ ಅಂತೇಳಿ ಉಪವಾಸ ಏನು ಇರಂಗಿಲ್ಲ, ಆಮೇಲೆ ಹೋಗಿ ಊಟ ಕೊಡ್ತಾರೆ, ಮೇವು ಹಾಕ್ತಾರೆ, ಮೇವು ಊಟ ಅಂದ್ರೆ.
ನಗ ಕಟ್ಟಪ್ಪ.
ನಾವು ಇವಾಗ ಕೆಲಸ ಶುರು ಮಾಡಬೇಕು. ಕ್ಯಾಮ್ರಾ ಒಂದು ಆಯ್ತಂದ್ರೆ ಮುಂದೆ ಕಟ್ತೀನಿ, ಅಲ್ಲಿ ಮುಂದೆ ಕಟ್ಟಕ್ಕೆ ವ್ಯವಸ್ಥೆ ಏನಾರ ಮಾಡಬೇಕು. ಬ್ಯಾಗ್ ತೊಗೊಂಬಂದಿನಿ, ಏನಾರ ಕಟ್ಟಿ ಮುಂದೆ ಕಂಪ್ಲೀಟಾಗಿ ಹೊಡೆಯೋದು ವೀಡಿಯೋ ಮಾಡಿ ತೋರಿಸ್ತೀನಿ, ಹೆಂಗೆ ಹೆಂಗೆ ಮಾಡ್ತಾರೆ, ಹೆಂಗೆ ಹೆಂಗೆ ಎಡಿ ಹೊಡಿತಾರೆ ಕಡ್ಲಿ ಹೊಲ್ದು ಅಂತ ಹೇಳ್ಬಿಟ್ಟು. ಅಪ್ಪ ಹಿಡಿದ್ನಿ.
ದಾಂಡಿಗೆ ಹೊಡ್ಕೊತ ನಡ್ರಿ, ದಾಂಡಿಗೆ.
ಹಾಂ ನಾ ನಮ್ಮ ಅಪ್ಪರು ಮತ್ತೆ ಹಿಡ್ದವ್ರಿಗೆ ಬಾರಿ.
ಮೊಬೈಲ್ ಹಾಕಿ ರೊಕ್ಕನೇ ಮಾಡೋದು ಈಗ.
ಕೈಸ್ ಬಂತು ಕಡ್ಲಿ ಹೊಲ, ನಾಳಿನೆಲ್ಲ ಕಡ್ಲಿ ಹೊಲ ಇದೆ. ಈ ಸಾಲಿಗೆ ಒಂದೊಂದು ತಾಳ ಹಾಕಿಸಂದ್ರೆ ಎಡಿ ಹೊಡಿತಾರ. ಹಾಕ್ತಾರ ನೋಡಿ ಈಗ ಕರೆಕ್ಟ್.
ಯಾಕೆ ದಾಂಡಿಗೆ?
ನೋಡಿದ್ರಲ್ಲ ಹೆಂಗೆ ಹೊಡಿತಾರೆ ಅಂತ ಹೇಳ್ಬಿಟ್ಟು. ನಾನು ತೋರಿಸಿದ್ದು ಬರೀ ಎರಡೇ ಸಾಲು. ಅದೇ ಥರನೇ ಇದು ಪೂರ್ತಿ ಇದೇನು ಕಾಣಿಸ್ತಿದೆಯಲ್ಲ ನಿಮ್ಮ ಕಣ್ಣಿಗೆ, ಇದು ಮತ್ತು ಈ ಬಾಂದರಿಂದ ಆ ಕಡೆಯಿಂದ ಕಂಪ್ಲೀಟಾಗಿ ಪೂರ್ತಿ ಮುಗಿಸ್ಬೇಕಿದು ಇವತ್ತು. 3 ಅಡಿ ಇದೆ, ಬೇಗ ಆಗುತ್ತೆ ಅನ್ಕೋತೀನಿ. ನೋಡಿ ಅದಕ್ಕೆ ಕುಡುಕತ್ತಿರೋ ಮಣ್ಣು ಹೆಂಗೆ ತೆಗಿತಾರೆ.
ತೊಗರಿ ಎಡಿ ಹೊಡ್ಲಿಕ್ಕೆ ಬಂದಿಲ್ಲ ಅದಕ್ಕೆ. ನಾನೇ ಕೊಡು ಕೊಟ್ಟು ಹೊಡೆದಿದ್ದು. ಹಾಂ, ಇವ ಹೊಡಿತಾನ. ಅವ ಗಿರಿಯಪ್ಪ ಹೊಡಿತಿದ್ ನೋಡು. ಒಬ್ಬನ ಕೂಡ ಮಗನ ಕೂಡ ಗಿರಿಯಪ್ಪ ನೀನೇ ತಿರ್ತಿ.
ನಮ್ಮ ಅಪ್ಪನಿಗೆ ಹುಷಾರಿಲ್ಲ, ಆದರೂ ಅವರು ಕಂಟಿನ್ಯೂ ಕೆಲಸ ಮಾಡ್ತಾರಲ್ಲ. ಸೊ ಹಿಂಗಾಗಿ ಹೊಲ್ದಾಗ ಕೆಲಸ ನಡೆದ ಅಂತಂದ್ರೂ ತಾವೇ ಎತ್ತಿನ ಜೊತೆ ಹಿಂದೆ ರೂಮ್ ಹಿಡ್ಕೊಂಡು ಎಡೆ ಹೊಡ್ಲಿತ್ತಾನೆ. ಇವನಿಗೆ ಜಾಸ್ತಿ ಹೊಡ್ಯಕ್ಕೆ ಬಿಡಂಗಿಲ್ಲ. ನಾ ಹೋಗಿ ನೆಕ್ಸ್ಟ್ ನಾ ಹೊಡಿಬೇಕಲ್ಲಿ, ನಾ ಹಿಡ್ಕೋಬೇಕು ರೂಮ. ಒಂದು ಈ ಸಾಲ ಕೊನೆಗೆ ಹೋದ್ಮೇಲೆ ನಾನು ಸ್ವಲ್ಪ ಟ್ರೈ ಮಾಡ್ತೀನಿ. ಅದು ಹೆಂಗೆ ಹೆಂಗೆ ಬರ್ತೋ ಗೊತ್ತಿಲ್ಲ, ಬಟ್ ವೀಡಿಯೋ ಚಾಲು ಇಡ್ತೀನಿ. ಮುಂದೆ ಆಯ್ತಂದ್ರೆ ಅಲ್ಲಿ ಕಟ್ತೀನಿ. ಕಟ್ಟಕ್ಕೆ ಏನಾರ ವ್ಯವಸ್ಥೆ ಮಾಡ್ಬೇಕು, ನೋಡ್ತೀನಿ, ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ ಮ್ಯಾಗ ಹಿಡಿಬೇಕವು.
ಇದು ಹಿಡಿಬೇಕೇನು?
ತೆಗೀನ್ ಮೊಬೈಲ್ ತೆಗೀನ್.
ಅಲ್ಲಿ ಕಟ್ಟಬೇಕು ಒಂದು ಮೊಬೈಲ
ಮೊಬೈಲ್ ಕಿಸದ ಕರ್ತಾ
ಎಲ್ಲಿ
ಅಲ್ಲಿ ಮುಂದೆ.
ಹಿಂಗ ಕಡಿ ಮೊಬೈಲ್ ನನ್ನ ಕೈತ.
ಹಿಂಗಡಿ
ಬಂದ್ ಮಾಡ್ಬೇಡ, ಚಾಲೋ.
ವಿಡಿಯೋ ಮಾಡ್ತಾರ.
ಹ್ಞೂ
ಅಣ್ಣಗೆ ಕೂಡ ವಿಡಿಯೋ ಮಾಡ್ತಾರೆ
ಹೌದೇ ಇಲ್ಲಿ ಬಾತವ
有人，
ಬಾರ ಹೆಚ್ಚು ಕಡೆ ಕೈ ಹಿಡಿ. ಹಾ ಅಟಿ ಇಲ್ಲಿ ಬಾ. ಕಲೀಲಿ ಇವರು, ಕಲೀಲಾರ್ದೆ ಆಗಲ್ಲ. ಕಡೆ ಅವನಿಗೆ ಹಿಡಿಯೋ ಮಾಡತ್ತ ಮಾಡ. ಬಾಯ ಅಂತ ತೆಗೀರಿ ಹಂಗೆ ಹಿಡಿಯೋ ಮಾಡ.
ಯಾಕಡೆ ಹಚ್ಕೊಡ್ತೀವಿ ವಿಡಿಯೋ ಮಾಡಿ. ಅನಾಮ ಆತ ತಿರುವ್ರಿ ಶೆಂಡಗಿ ಆತದ. ಹಾ ಚಾಲೂನೇ ಅದ ಅದು. ನೋಡ್ರಿ ನಂಬಲ್ಲಿ ಇರೋ ಗ್ರಾಹಕರೇ 37.
有人。
ನೋಡ. ಹಾಂ, ಚಾಲು ಅದ.
ಬಾ ರೂಮ್ ಹಿಡಿ ಬಾ.
ನೀ ನೋಡು.
ನೀ ಹಿಡಿತಿ? ಏ ಎಲ್ಲ ಬಣ ಬಿಡು ನೀ ಜರ.
ಇಲ್ಲಿ ಇದು ಈ ಕೈ ಇದಕ್ಕೆ ಹಿಡಿ.
ಇದು ತೊಗೊಂಡು ಹೊಡ್ಲಿಗತ್ತೀನಿ, ಬ್ಯಾಲೆನ್ಸ್ ಆಗಲ್ಲಾಗ್ಯದ. ಈ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಅದೇನೋ ಸ್ಟೇರಿಂಗ್ ಇದ್ದಂಗೆ ಅದು ಅದೆಲ್ಲ ಆಡ್ಸಾರಲ್ಲ. ಇದು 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 ಬ್ಯಾಕಡಿಗೆ ಇದು ಸ್ಟೇರಿಂಗ್ ಇದ್ದಂಗ ಅಂತ ರೂಮ್ ಹಿಡಿದು ಬ್ಯಾಲೆನ್ಸ್ ಮಾಡ್ಬೇಕು. ಚಂತನ್ ಹಿಂಗೆ ಅಂದ್ರ ಮಾಡ್ಬೇಕಾಗ್ತದ. ಚಂತನ್ ಹಿಂಗೆ ಅಂದ್ರ ಹೆಂಗಪ್ಪ? ಬಜಿ ಬೇಡ ಮತ್ ಬಜಿ ಯಾಕೆಲ್ಲ ಬಣ ಬಜಿ ತಿನ್ಲಿಕ್ಕೆ ಬೇಕಾಗ್ತದ ಜೀವ ಕಡ್ಲಿ ಹಿಟ್ಟ.
ಬಜಿ ತಿನ್ಲಿಕ್ಕೆ ಒಂದು ಪ್ಲೇಟ್ ಬಜಿ ಬಜಿ ಕೊಡ್ರಿ ಒಂದು ಪ್ಲೇಟ್ ಐತಿ.
ಬಜಿ ಕುಡ್ರಿ ಒಂದ್ ಪ್ಲೇಟ್ ಹತ್ತಿ.
ಗಾಡಿ ಹೋಗೋದೆ.
ಅಲ್ಲೇ ಇರ್ಲಿ ಬಿಡು, ನೆಳದ ನೆಳಗ್ಯದ. ಒಂದ್ ಸ್ವಲ್ಪ ಎಡಿ ಹೊಡಿತೀನಿ. ಎಡಿ ಹೊಡೆದ್ಮೇಲೆ ಫ್ರಂಟಿಗೆ ಕ್ಯಾಮ್ರಾ ಫಿಕ್ಸ್ ಮಾಡ್ತೀನಿ. ನೀರ್ ಗೀರ್ ಕುಡ್ಲಿಕ್ ಬಿಟ್ಟಕರಾಗ. ಸೊ ಅವಾಗ ಮುಂದಿನ ಹೆಂಗ್ ಕಾಣಿಸ್ತ ಅನ್ನೋದು ನೋಡ ಐತಿರತ್ತ ನೋಡ್ರಿ. ಹಿಂಗ್ ಇಲ್ದಾಗ ಒಂದ್ಸತಿ ಅದು ಮುಂದ ಅದಕ್ಕೇನಂತಾರ ಎಲ್ಲಪ್ಪಣ ನಗ ಅದು ಕ್ಲೀನ್ ಮಾಡ್ಬೇಕು. ಅದಕ್ಕೆಲ್ಲ ಹುಲ್ ಮೆತ್ತಿರ್ತದ.
ಕೊಡ ಕೊಡ
ಕುಡ ಕುಡ ಎಲ್ಲ ಕ್ಲೀನ್ ಮಾಡ್ಬೇಕು.
ಆಮೇಲೆ ಹುಲ್ ಕಟ್
ಕ್ಲೀನ್ ಆಯ್ತಂದ್ರ ಹುಲ್ ಕಮ್ ತಾನೇ ಕಿತ್ತಿ ಬೀಳ್ತದ ಅದಕ್ಕ. ಇದು ಎಲ್ಲಪ್ಪಣ ಎಡೆ ಹೊಡೆಯೋದ್ರಲಿಂದ ಏನೇನ್ ಅನುಕೂಲ ಅದ ಬೆಳಿಗ್ಗೆ?
ಬೆಳಿಗ್ರಿ ಎಣ್ಣೆ ಹೊಡೆದಂಗ
ನೀ ಸುಮ್ ಕುಂದ್ರಿ ಹೇಳ್ತಾ, ನೀ ಏನ್ ಒಕ್ಕಲ್ತನ ಮಾಡ್ದಾರಂಗ ಹೇಳ್ತಲ್ಲ.
ಇಲ್ಲ, ಎಡಿ ಹೊಡೆದೇವು ಅಂದ್ರ ಅದಕ್ಕೆ ನೀರು ಕೊಟ್ಟಂಗ ಆಗ್ತದೆ.
ಹಾ, ಯಾವುದು ಕಡ್ಲಿ ಬೆಳಿಗ್ಗೆ ಒಟ್ಟ
ಬೆಳಿ ಬೆಳಿ ಪುಟು ಪುಟು ಆಗ್ತದ.
ಫುಡ್ಡು ಆಗ್ತದ, ತಂಪಿರ್ತದ ಬೆಳಿ,
ಹಾಂ, ಬೆಳಿ ತಂಪು ಆಗ್ತದೆ, ಎರ್ಬಿಡಿ ಬಿಡಲ್ಲ.
ಎರ್ಬಿಡಿ ಬೀಳಲ್ಲ.
ಹಾಂ,
ಮತ್ತ ಇದ್ರಲಿಂದ ಬೆಳಿ ಏನು ಒತ್ತಿ ಬರ್ತಾನು?
ಬೆಳಿ ಒಂದರ ಲವ ಲವ ಬರ್ತದ.
ಹಾ, ತಾಜಾ ಫ್ರೆಶ್ ಇದ್ದಂಗ ಇರ್ತದ.
ಹಾಂ, ಫ್ರೆಶ್ ಆಗ್ತದೆ.
ಹಾ,
ಹಂಗೆ ಬಿಟ್ಟೆ ಅಂದ್ರೆ ಜರ ಎರ್ಬಿಡಿ ಸೆಳೆದು ಜರ ಮುಟ್ರು ಕೊಡ್ತದೆ ಜರ.
ಕಡ್ಲಿ ಮುಟ್ರು ಕೊಟ್ಟಂಗ ಆತ ನೆಲ ಸಂಗಟ.
ಹಾಂ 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 ಅಂದ್ರೆ ಎಡಿದಿಂದ ಜರ ಹುಲ್ಲುನು ಕಿಲಿಂಗ್ ಆಗ್ತದ, ಜರ ಎಲ್ಲ ಬೆಳೆನೂ ಫ್ರೆಶ್ ಆಗ್ತದ.
ಹಾ ಹಾ ಹ್ಮ್ ಹಾ ಹಾ,
ಅದಕ್ಕಾಗಿ ಎಡಿ ಹೊಡಿತೀವಿ ನಾವು.
ಓಕೆ ಓಕೆ. ಕೇಳಿದ್ರಲ್ಲ, ಹಿರಿ ರೈತರವರು ಹುಟ್ಟುತ್ಲಿಂದನೇ ರೈತಾಪಿ ಅಂದ್ರೆ ಹುಟ್ಟುತ್ಲಿಂದನೇ ಅವ್ರೇನು ಹುಟ್ರ ಎತ್ತುಗಳ ಸಂಗಟೆ ಹುಟ್ರ ಎತ್ತುಗಳ ಸಂಗಟೆ ಜೀವನ ಅದ ಅವ್ರದ್ದು. ಬೆಳೆ ಕರೆದ್ರ ಎತ್ತ ಗಾಡಿ ಹಿಂಗೆ ಅವ್ರದ್ದು. ನೋಡ್ರಿ, ನೀವೆಲ್ಲ ಹೋಟೆಲ್ದಾಗ ಕುಂತ್ ಕಿಶಂದ್ರ ಪ್ಲೇಟ್ ಬಜ್ಜಿ ಮತ್ತ ವೆರೈಟಿ ವೆರೈಟಿ ಕೇಳ್ತಾರಲ್ಲ, ಕಡ್ಲಿ ಹಿಟ್ಟ ಅದೆಲ್ಲ ಹಿಂಗಾಗ್ತಂದ್ರಿ. ಈ ತರ ಇವರೆಲ್ಲ ಕಷ್ಟಪಟ್ಟಕರಿಗೆ ಅದು ಹಿಟ್ಟ ಆಗ್ತದ. ಈ ತರ ಬೆಳೆ ಬೆಳೆದು ಸುಮ್ನೆ ಮನ್ಸಿಗೆ ಬಂದಂಗ ಫುಡ್ ಎಲ್ಲ ವೇಸ್ಟ್ ಮಾಡ್ತೀರಿ ನೀವು. ಅದ್ರದ್ದು ವ್ಯಾಲ್ಯೂ ನಿಮ್ಗೆ ಯಾವಾಗ ಗೊತ್ತಾತಂದ್ರೆ, ಯಾವಾಗ ಭೂಮಿಗೆ ಬಂದು ಈ ತರ ಕೆಲಸ ಮಾಡ್ತಿರಲ್ಲ ಅವಾಗ ನಿಮ್ಗೆ ಅದ್ರದ್ದು ಅನ್ನದ ವ್ಯಾಲ್ಯೂ ಏನದ ಗೊತ್ತಾಗ್ತದ ನೋಡ್ರಿ.
ತೆಗಿಬೇಕು ಕುಡುದು
ಹಾ
ಅಂದಾಗ ಕೂಡ ಕತ್ತರ್ತಾನೆ.
ಸರಿ ಆಯ್ತು, ನಾವ್ ಇನ್ನ ಕೂಡ ಹಿಡಿತೇವು. ಅವರು ಬೆಳಿಗ್ಗೆಯಿಂದ ಹೊಡ್ಲಿತ್ತಾರ, ಸ್ವಲ್ಪ ಅವ್ರಿಗೆ ರೆಸ್ಟಿ ಬಿಡ್ತೇವತ್ತ. ನಮ್ಮ ಜೊತೆಗೆ ಕಿರಿಯ ರೈತರೊಬ್ರು ಇದಾರ, ಪಂಡಿತ್ ಅಂತೇಳಿ, ಅವ್ರ ಸಲಹೆಯೊಂದಿಗೆ ಕೆಲಸ ಮಾಡ್ತೇವೆ ಇನ್ನ. ಬರೋಬರಿದಲ್ಲ ಸಲ?
ಹಾ ಅಲ್ಲೇ ಕರ್ಕಿ ಹೊಂಟದ. ಹಾ ಹಾ ಈ ಹೆಂಗ ಹರ್ತ ಮಗನ ಕರ್ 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 ಅಂತೇಳಿ ಮೂರು ಮಗನ ಇಲ್ಲದು ಕವನ್ಗಳು ಹೊಡೆದು ಅಲ್ಲಿ ಕವನ್ಗಳು ಒಂದೆರಡು ಬಿಟ್ಟು. ಹಾ ಅಲ್ಲೇ ಮನಸ್ಸ ಮನಸ್ಸ
ಕೂಡಿದರೆ ಅಕ್ಕಿ ಕೊನೆ ತನಕ ಇರಲಿ, ಕೊನೆ ತನಕ ಇರ್ತಾರೆ.
ಮನಸ್ಸ ಮನಸ್ಸ ಕೂಡಿದರೆ ಅಕ್ಕಿ ಕೊನೆ ತನಕ. ಹಾ ಅಲ್ಲೇ ಅವ್ನ್ ಪಂಡಿತನ ಮನಸ್ ಕೂಡ. ಅಲ್ಲೇ ಹಾ ತಿರ್ಗಾ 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 ಚೆನ್ನಾಗ ಒಂದು ಗಿಣ ಏನಕ್ಕೆ ತರ್ತಾವ ತಗೊಳ್ಳು. ಮಾಡ್ದಂದ್ರ ಹೆಂಗ ಆತವ ಕಡೆ.
ಪಾಪ ಶಾಂಭವಿ ಹರ ದೈತ್ಯ ಎಲ್ಲಿ ಹೇಳು ನಿನ್ನ ನಿಮಿಷಾಂಬ ಇರುವಳು ಅಲ್ಲೇ ಮಲ್ಲಿಕಾರ್ಜುನನಲ್ಲಿ.
ಹಾ ಹಾ ಹೊಡಿತು. ಹಾ
ಹೇಳು ಶಾಂಭವಿ, ಏನಿಂದೆಂದೆನ್ನಿಲ್ಲ ಅಂದೆ, ನಿನ್ನನ್ನು ಕೇಳಿ ನಾನೇನು ಅಂದೆ.
ಹಾ ಹಾ
ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ.
ದೇವಿ, ನನ್ನ ತತ್ವ ಆತನಿಗೆ ಚೆನ್ನಾಗಿ ತಿಳಿದಿರೋ ಹಾಗಿದೆ.
ಅಂದ್ರೆ?
ಕೊಳ್ಳರ್ದು ಸ್ವಲ್ಪ ಊಟ ಗೀಟ ಮಾಡ್ಬೇಕು, ಅವಕ್ಕೆ ಸ್ವಲ್ಪ ನೀರ, ಅವಕ್ಕೂ ಸ್ವಲ್ಪ ನಮ್ಮ ಥರ ಹೊಟ್ಟೆ ಇರ್ತದ, ಅವು ಊಟ ಮಾಡ್ಬೇಕಲ್ಲ, ಅದಕ್ಕಂತೇಳಿ ಕೊಳ್ಳರ್ದಿವಿ. ನೋಡ್ರಿ ಕೈ ಹೆಂಗೆ ಕೆಂಪು ಆಗ್ಬಿಟ್ಟದ ಒಂದಿನಕ್ಕೆ. ನಮ್ಮ ಪಂಡಿತ ದಿನ ಹೊಡಿತಾನವ, ದಿನ ಅವ ಏನು ಲೆಕ್ಕ ಇಲ್ಲ, ಮನುಷ್ಯ ಪೂರ ಬಿರ್ಸ ಹೋಗ್ಯದ. ಅಪ್ಪ ಹೋಗಿನ್ ಸಾಕು ನೀ ಹಳ್ಳಿ.
ಇಲ್ಲೇ ಉಂಡಿನ ಕುಂಡ್ರ.
ಆ ಎತ್ತುಗಳು ಮೈ ಮೇಲೆ ಬರ್ತಾವ, ಅವ ಕಡ್ತಾನ. ಸುಮ್ಮ ಬೆನ್ನ ಹತ್ತು ಅಂದ್ರೆ ಮೊದ್ಲೇ ಅವು ಬುಸ್ ಬುಸ್ ಮಾಡ್ತಾವ.
ಎಲ್ಲಿಲ್ಲ, ಆ ಕಡೆ ಹೋಗಲ್ಲ.
ಬಿಳಿ ಅಂಗಿ ನೋಡಿ ನೀ ನಡಿ, ಅಲ್ಲೆಲ್ಲರೂ ನೆಳ ಕುಂದ್ರ, ಅವ ಕಡ್ತಾನ ನಡಿ ನೀ.
ಕುಂಡ್ರತವ್ರು.
ಈಗ ಮಾಡಬೇಡ ಮತ್ತೊಂದು ಕ್ಯಾಡು ಹೇಳೋದು ಕೇಳು, ನಡಿಕ ಅಲ್ಲೆಲ್ಲರೂ ನೆಳಿ ಕುಂದ್ರೈತಿ.
ಏನೂ ಇಲ್ಲ ಅಂದ್ರೆ ಸುಮ್ಮ ಹೊಲ್ದಾಗ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಪಂಡಿತ ಅವ್ ಕಟ್ತಿಲ್ಲ? ಹಾ ಕಡ್ತಾನ ನಡಿ ನೀ. ಬಿಳಿದ ನೋಡೋಣ ಮೈ ಮೇಲೆ ಹೊಂಟ ನಿನಗೆ ಅವಾಗೆ. ಸುಮ್ ನಡಿ, ಯಾಕ ನಿನ್ ಕೈಲಿ ಏನ್ ಆತದ?
ಏನು ವಿಡಿಯೋ ಮಾಡ ಬರ್ದಾಗ ನಾವು ಮೊಬೈಲ್ದು ಸೀಸದು ಕ್ಲಿಪ್ಪೇ ಕಳ್ಕೊಂಡ್ಬಿಟ್ಟಿವಿ. ಎಲ್ಲಿ ಬಿದ್ದದ ಗೊತ್ತಿಲ್ಲ. ಈಗ ಅದನ್ನ ಹುಡುಕ್ಬೇಕು. ಏನೋ ಒಂದು ಮಾಡಕ್ಕೆ ಹೋಗಿ ಏನೋ ಒಂದು ಮಾಡ್ಕೊಂಡ್ಬಿಟ್ಟು ಗೈಸ್. ಎಷ್ಟು ಹುಡುಗರು ಸಿಕ್ತಿರ್ಲಿಲ್ಲ. ಇಲ್ಲಿ ನಮ್ಮ ಹುಡ್ಕೋತಾಳ, ಅಲ್ಲಿ ಮ್ಯಾಲ ನಮ್ಮ ಅಪ್ಪ ಹುಡ್ಕೋತಾನ. ಅವ ಮ್ಯಾಲ ನಮ್ಮ ಅಪ್ಪ ಸುಮ್ಮನೆ ಬೈಲಿತ್ತಾನ ನನ್ಗೆ. ಈಕಿ ನಮ್ಮವ್ವ ನೋಡ್ರೆ ಇಲ್ಲಿ ಹುಡ್ಕೊಂಬ ಅಲ್ಲಿ ಹುಡ್ಕೊಂಬ. ಏ ಅವ ಏ ಬರ್ರಿ, ಸಿಗಲ್ ಬಾರ, ಹೋಗಂಬಾ ಬಾ, ಆ ಕಡೆ ಹೋಗ್ಕೊಂಡು ನಮ್ಮ ಸಿಗಲ್ ಬಾ.
有人，
ನೀ ಹಂಗ ಕಾಲ್ ಎಳೆದ್ರೆ ಸಿಗ್ತದ? ನೀ ಟರ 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 ಹೇಳ್ಕೊಂಡು ಹೋಗ್ತಿ, ಸಿಗಲ್ ಬಾ. ಕಾಲಾಗ ಏನ್ರ ಹೊಡ್ಕೊಂಡ್ ಕೂತಿ ಸಿಗಲ್ ಬಾರ. ಅದು ಎಲ್ಲಿ ಬಿದ್ದತಿ ಹುಡುಕ್ತಿ ಅದೇನು ಅವ.
ಎಲ್ಲ ಬಿಡಲ್ಲ ಇರ್ತದ.
ಏಯ್ ಸಿಗಲ್ಲ, ಸುಮ್ ನಡಿ. ಏಯ್
ಹಂಗ್ಯಾಕ್ ಮಾಡ್ಲತ್ತಿದ?
ಏಯ್ ನಡಿ, ಏಯ್ ನಡಿ,
ಹುಚ್ಚುರಂತದ ಸುಮಾರು ಕುಂಡ್ರು ಅಂಜರ ನೋಡಾಮಿ.
ಏಯ್ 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 ನಡಿ.
ನಾವು ಬರ್ಲು ಆ ಸಿಗತಕ ಬರ್ಲ.
ಏನು ಮಾಡ್ತೀನಿ ನೀ? ಹಿಂಗೆ ನಾ ಕೆದರ್ದಂಗೆ ಕೆದರ್ರೆ ಸಿಗ್ತದ
ಎಲ್ಲಾರ ಐತಂದ್ರ
ಸುಮ್ಮನೆ. ಏ ಸಿಕ್ತು, ಇಲ್ಲ ನೋಡ್ಗ.
ಇಲ್ಲ ಇಲ್ಲ.
ಹೂವಾ ಸಿಕ್ಕದ ನಡಿ. ಮಮ್ಮಿ ಅಮ್ಮ ಗಾಯ್ಸ್, ಹೆಂಗ್ ಗೊತ್ತೇನು, ನೀವು ಮುಂಕೊಂಡ್ರೆ ಇಲ್ಲೇ ಕಣ್ಣು ನಿದ್ದೆ ಹೊಂಟವ. ಯಾಕಂದ್ರೆ ಎಡಿ ಹೊಡೆದು ಕಾಲು ನಿಲ್ಸುತ್ತಾವ.
ದಿನ ಮಗ ತಿರ್ಗಾಡ್ತಿದ್ದ.
ನಾ ದಿನ ಹರಿಯಾಡ್ತಿದ್ದ, ಏನೂ ಅನಿಸ್ತಿರ್ಲಿಲ್ಲ. ಆದ್ರೆ ಇವತ್ತ ಎತ್ಗಳಿಂದ ತಿರುಗಾಡಿ ಎಡ್ಡು ಕಾಲು ಏನದ ಹಿಡ್ದಂಗೆ ಆಗ್ಬಿಟ್ಟವ. ಯಾರೇ ಬಂದು ಕಾಲು ಹೊತ್ತು ಯಾವ ಬೇಡ ಬೇಡ. ಹೆಂಗೆ ಗೊತ್ತೇನು, ಸಾಕು ಅನ್ಸ್ಬಿಟ್ಟವ. ಎರಡು ಅಂಗಾಲ್ಗಳು ಉರ್ಲಿಗಿತ್ತು. ಎತ್ತುಗಳಿಂದ ತಿರುಗಾಡ್ಬೇಕಲ್ಲ, ಎಷ್ಟು ಎಕರೆ ಮಿನಿಮಮ್ ಏನಿಲ್ಲ ಒಂದು ಒಂದು 4-5 ಕಿಲೋಮೀಟ್ರ್ ನಡೆದಿರ್ಬೇಕು ಅನ್ನಿಸ್ತು ಕಂಟಿನ್ಯೂ ಆಗಿ. ಜಾಸ್ತಿನೇ ಆಗಿರ್ಬೇಕು ಅನ್ನಿಸ್ತು ನಂಗೆ. ಇಷ್ಟು ದೊಡ್ಡ ಹೊಲ್ದಾಗ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಸಾಲು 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 ತಿರುಗ್ಬೇಕಲ್ಲ ಗೈಸ್. ಅಮ್ಮ ಗೈಸ್, ನೇಚರ್ ನೋಡ್ರಿ ಎಷ್ಟು ಮಸ್ತ್ ಅದ, ಎಷ್ಟು ಚಂದ ಕಾಣಿಸುತ್ತಲ್ಲ. ಏನು ಗೊತ್ತೇನು, ಸುಮ್ಮ ಹಿಂಗೆ ತಲೆ ಕೊಟ್ರೆ ಸಾಕು. ನಾ ಬೆಂಗಳೂರ್ದಾಗ ಇದ್ದಕರಾಗ ಮಲ್ಕೊಂಡ್ರು ನಿದ್ದೆ ಬರ್ತಿರ್ಲಿಲ್ಲ. ಮೊಬೈಲ್ ಸೈಡಿಗೆ ಇಟ್ರೆ ಮೊಬೈಲ್ ನೋಡ್ಕೊಂಡು ಕುಂತ್ರ ಡೇ ನೈಟ್ ಎಷ್ಟು ಕೆಲಸ ಮಾಡಿದ್ರು ರಾತ್ರಿ ನಿದ್ದೆನೇ ಬರ್ತಿರ್ಲಿಲ್ಲ. ಇಲ್ಲಿ ಇವಾಗ ಸುಮ್ಮ ಹಿಂಗೆ ಕಣ್ಣು ಮುಚ್ಚಿದ್ರೆ ಸಾಕು, ಇಲ್ಲೇ ಸ್ವಿಚ್ ಆಫ್, ನಿದ್ದಿನೇ ಆ ಥರ ಅದ ಇಲ್ಲಿ. ಅವ ಅದು ಸಿಗಲ್ಲ ಗೊತ್ತದ, ಸುಮ್ಮನೆ ಹುಡ್ಕಾಡಕತ್ತಾರ ಇವರು.
有人，
ಕೆಲಸ ಬಿಟ್ಟು ಮಾಡೋ ಕೆಲಸ ಬಿಟ್ಕೇಶಂದ್ರೆ ಇದು ಎಲ್ಲ ಕಡ್ಲಿ ಪಲ್ಯ ಇದ್ರ ಚಂಡಿ ಕಡಿಬೇಕಂತ ಹಿಂಗೆ ಕಡೆ ಕಿಶ. ಹಾಂ ಹೋಗಿ ಬಂದೀನಿ, ಹಾಂ ಹೋಗಿ ಬಂದೀನಿ. ಇದ್ರದ್ದು ಪಲ್ಯ ಮಾಡ್ತಾರೆ ರೀ ಗೈಸ್, ಭಾರಿ ಮಸ್ತ್ ಮಾಡ್ತಾರೆ. ತಿಂದ್ರಲ್ಲ ಎಷ್ಟು ಮಸ್ತ್ ಇರ್ತ. ಇವತ್ತು ನಮ್ಮ ಮನ್ಯಾಗ ಅದೇ ಮಾಡ್ರಿ ಮಧ್ಯಾಹ್ನ ಊಟಕ್ಕೆ. 4-5 ರೊಟ್ಟಿ ಉಂಡೀನಿ, ಹೊಟ್ಟೆ ತುಂಬ ಅನ್ನ ಉಂಡೀನಿ. ಊಟ್ರೆ ಮಸ್ತ್ ಆಗ್ಯದ, ನಿದ್ದೆನೂ ಜಬರ್ದಸ್ತ್ ಹೊಂಟದ. ಆದ್ರೆ ಕಳ್ದದ ಅದೊಂದು ಚಿಂತೆ ಆಗ್ಬಿಟ್ಟದ. ಏನಿಲ್ಲ ಅಂದ್ರೆ ಒಂದು 500-600 ರೂಪಾಯಿ ಲಾಸ್ ಇವತ್ತ.
ಪ್ಲಸ್ ಇವತ್ತಿಂದು ಎತ್ತಿನಗಳು ಅದು ಲಾಗುಡಿ ಕೊಡ್ಬೇಕು. ಅದು ಒಂದು ಎಷ್ಟದು ನಮ್ಮ ತಂದೆಯವರೇ ಮಾತು ಮುಗ್ಸ್ಯಾರ, ಎಷ್ಟು ಮುಗ್ಸ್ಯಾರ ಗೊತ್ತಿಲ್ಲ. ನೋಡ್ರಿ ಪರಿಸರ ಹೆಂಗದ, ಎಷ್ಟು ಮಸ್ತ್ ಕಾಣಿಸುತ್ತೆ ನೋಡ್ರಿ. ಏನೋ ಒಂಥರ ನೆಮ್ಮದಿ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ. ಯಾವ ಗಾದಿ ಮ್ಯಾಗ ಮುನ್ಕೊಂಡ್ರು ಈ ಥರ ನೆಮ್ಮದಿ ಸಿಗಲ್ಲ. ಎಂಥ ಬೆಡ್ ತರಿಸಿ ಅದ್ರ ಮ್ಯಾಲೆ ಕಣ್ಣು ಹಿಂಗೆ ತಲೆ ಕೊಟ್ಟು ಕಣ್ಣು ಮುಚ್ಚಿದ್ರು ನಿದ್ದೆ ಬರ್ತಿಲ್ಲ ಗೊತ್ತಿಲ್ಲ, ಆದ್ರೆ ನೆಮ್ಮದಿಲಿಂದ ಕಣ್ಣು ಮುಚ್ಚಿದ್ರೆ ಸಾಕು, ಹಿಂಗೆ ಜಸ್ಟ್ ಹಿಂಗೆ ಕ್ಲೋಸ್ ಮಾಡಿಬಿಟ್ರೆ ಸಾಕು.
ನೋಡು ಕನ್ನಡ ನೋಡು, ಎಷ್ಟು ಚಂದ ಅದ ಮಾರಿ.
ನಂದೇನು ಮನ ಚಂದ ನೀನು
ಹಾಂ, ನೀನು ಭಾಳ ಚಂದ ಅದಪ್ಪ.
ನೋಡೋಣ. ನಾವಿಬ್ಬರು ಬಂದಿರೋ ಯಾರು ಚಂದ ಇದ್ದೆ ಹೇಳ್ರಿ, ನೀವು ಹೇಳ್ರಿ. ಈಕಿ ಚಂದಳ ಏನು ನಾ ಚಂದ ಇದ್ದೀನಿ?
ನೀನೇ ಚಂದ ಇದ್ದಿ. ನೀನೇ.
ಕಮೆಂಟ್ ಮಾಡಿರಿ.
ಆಯ್ತು ನೋಡಿ.
ನೋಡ್ರಿ ತಲೆ ಇದು ನೋಡ್ರಿ, ತಲೆ ನೋಡ್ರಿ ಅಂಥದ್ದು ಕಟ್ಟಿ ಹಾಕೋದೀಗ.
ನೀವು ಹೊಲ್ದಾಗ ಕೆಲಸ ಮಾಡೋ ಮುಂದೆ ಹಿಂಗೆ ಇರ್ತದ.
ಏನು ಚಸ್ಮಾ ನೋಡ್ರಿ ಅಂಥದ್ದು ಹಾಕೊಂಡಾಳ ನೋಡ್ರಿ ಈಗ ಚಸ್ಮಾ. ಯಪ್ಪ ಮ್ಯಾಲ ಸ್ಮೈಲ್ ಬೇರೆ ಹಿಂಗೆ. ಓ
ನಡಿಯೋ ನಡಿ.
ನಡಿ ಹೋಗ್ರಿ. ಶಿವ ಎಡೆ ಹೊಡಿದೆ ಅಂದ್ರೆ ಮಗಂದು ಮಣದಿಲ್ಲತಿ ಜಾನುವಾರುಗಳು ಹರಿ.